ಏನ್ ಮಾಡಕತ್ತೀರಿ ಮೇಡಮರ?
ಚಾ ಮಾಡಕತ್ತೀವಿ. ಚಾ ಕುಡಿಯೋ ಟೈಮ್ ಆಗೈತಲ್ಲ, ಚಾ ಮಾಡತ್ತೀನಿ.
ಚಾ ಕುಡಿಯತ್ತೀರಿ?
ಹ್ಮ್
ಮಾಡಿ ಬಿಸಿ ಬಿಸಿ ಏಲಕ್ಕಿ ಗಿಲಕ್ಕಿ ಹಾಕಿ ಮನಗಂಡ ಚಾ ಮಾಡೋಟ ಅವ್ನು ಹೇಳ್ತೀನಿ.
ಬಿಸಿ ಬಿಸಿ ಏಲಕ್ಕಿ ಹಾಕಿ ಮಾಡ್ಬೇಕಾ?
ಹ್ಮ್
ಹಂಗೆ ಏಲಕ್ಕಿ
ಏ ಸೊಕಾಸ್ ಜಜ್ಜು ಕೆಳಗಿನ ಮನೆಯವ ಗಾಡಿಗೆ ಮಳಿ ಹೊಡ್ಯಾಕಂತ ಓಡಿ ಬಂದಿದ್ದಾನಂತ.
ಅವ್ರ್ ರೊಟ್ಟಿ ಬಡ್ಯಾಕತ್ರನ ಏನ ಮಾಡತ್ತಾರ ಮ್ಯಾಗ ಓಡಿ ಬರ್ತಾರ ನೋಡ್ತಾರ.
ಹಂಗೆ ಚಾ ಮಸ್ತ್ ಆಗೈತೆ.
ಮಸ್ತ್ ಐತಿ.
ಮಧ್ಯಾಹ್ನ ಊಟ ಮಾಡಿದಿಲ್ಲ?
ಏ ಮುಂಜಾನೆ ದೋಸೆನೇ ಕರಗಿಲ್ಲ, ಹಂಗ ಕೂತಾವ.
ಹಾ,
ಹಾಂ, ಇವತ್ತು ಯಾಕಪ್ಪ ಕರಿ ಕರಿ ಅರ್ವಿ ಉಟ್ಕೊಂಡಿದಿ?
ನಾನು ಇವತ್ತು ಬ್ಲ್ಯಾಕಿಗೆ ಬ್ಲ್ಯಾಕಿಂಗ್ ಬ್ಲ್ಯಾಕ್
ಹಾಯ್ ಎಲ್ಲರಿಗೂ ನಮಸ್ಕಾರ. Welcome back to Arjusharu YouTube channel.
channel.
ಇವತ್ತಿನ ಲಾಗು ಏನಪ್ಪ ಅಂದ್ರೆ, ನಮ್ಮ ಮನ್ಯಾಗ ಒಂದು ಸ್ವಲ್ಪ ಕಾಯಿಪಲ್ಲೆ ಖಾಲಿ ಆಗೈತಿ, ಟಮಾಟಿ ಉಳ್ಳಾಗಡ್ಡಿ ಒಂದು ಸ್ವಲ್ಪ. ನಾವು ಕ ಮಾರ್ಕೆಟಿಗೆ ಹೊಂಟಿದ್ವಿ ತೊಗೊಂಬರಕಂತ ಹೇಳಿ. ಹಂಗೆ ನಿಮಗೂ ತೋರಿಸಿದ್ರಾತು ಮಾರ್ಕೆಟ್ ಅಂತ ಹೇಳಿ ಇವತ್ತು ರೆಡಿಯಾಗಿ ಹೊಂಟಿದ್ವಿ. ಇವರು ಬೆಳಗ್ಗೆಯಿಂದ ಭಾಳ ಅಂದ್ರೆ ಭಾಳ ಬ್ಯುಸಿ ಇದ್ರು, ಅದಕ್ಕಾಗಿ ಬೆಳಗ್ಗೆ ಲಾಗ್ ಮಾಡೋಕ್ಕಾಗಲಿಲ್ಲ. ಟೈಮ್ ಎಷ್ಟಾಗೈತೆ?
ನಿನ್ನೆ ಆದಷ್ಟು ಆಗೈತಲ್ಲ,
ಹಾಂ, ನಿನ್ನೆ ಆದಷ್ಟು ಆಗೈತೆ ರೀ. ಎಷ್ಟಾಗೈತೆ?
ಟೈಮ್ ನಾಲ್ಕೂವರೆ ಆಗೈತಿ.
ಇವತ್ತಿನ ಲಾಗು ನಾಲ್ಕೂವರೆಯಿಂದ ಸ್ಟಾರ್ಟ್ ಮಾಡಕತ್ತೀವಿ. ಸಾಹೇಬ್ರು ಇನ್ನು ವಾಪಸ್ ಹೋಗ್ಬೇಕಂತ ನಾವು ಹಿಂಗೆ ಹೇಳ್ಕೊಂತ ತಕೊಂತ್ರ ಆಗಂಗಿಲ್ಲ. ಜಲ್ದಿನ ಹೋಗಿ ಮಾರ್ಕೆಟಿಗೆ ಹೋಗಿ ಕಾಯಿಪಲ್ಲೆ ತೊಗೊಂಬರ್ತೀವಿ. ಹಂಗೆ ನಿಮಗೆ ತೋರ್ಸ್.
ಹಂಗ ನಿಮಗೆ ಮಾರ್ಕೆಟ್ ಹೆಂಗೈತಿ ಸ್ವಲ್ಪ ತೋರಿಸ್ತೀವಿ ಇಲ್ಲಿ.
ಹ್ಞೂ
ಇಲ್ಲಿ ಇಕ್ಕೋನ್ ಮಾತಾಡ್ತಾಳ, ಅವ್ರೊಂದು ಮಾತಾಡ್ತಾರ. ಹಾ, ಅಕ್ಕಿ ಮಾತಾಡಿದ ಇವ್ರಿಗೆ ಅರ್ಥ ಆಗಂಗಿಲ್ಲ, ಈಕೆ ಮಾತಾಡಿದ ಅವ್ರಿಗೆ ಅರ್ಥ ಆಗಂಗಿಲ್ಲ.
ಅವ್ರನ್ನ ಅವ್ರ ತೆಲುಗುದಾಗ ಮಾತಾಡ್ತಾರ ನನಗೆ.
ಇಬ್ರು ಹಾ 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 ಅಂದಿರ್ತಾರ.
ನೀವು ಅದಕ್ಕೆ ನಿಮ್ಮ ಜೊತೆ ಬರ್ತೇನೆ ನಡು ಟ್ರಾನ್ಸ್ಲೇಟ್.
ನಡಬರ್ಕ್ ನಾನು ಏನ್ ಮಾಡ್ತಿರ್ತೇನೆ, ಇನ್ವಾಲ್ವ್ ಆಗ್ಬೇಕಾಗತ್ತೆ. ಈಕೆ ಕರ್ಕೊಂಡು ಹೋದ ನನ್ನ ಇದ್ರ ಸಂಬಂಧನ ಅದ.
ಹ್ಮ್
ಆಕೆ ಮಾತು ಬರೋದಿಲ್ಲ, ಅವ್ರು ಏನಾರ ಅಂತಾರ. ಹೋದ್ಸಲ ಹೋಗಿದ್ಲು ಒಬ್ಬಾಕಿನ, ಆಕೆ ಏನೋ ಅಂದಂತ ಬಗ್ಗೆ ಆಯ್ ನನಗೆ ಏನೋ ಬೈಲಪ್ಪ, ನಾವು ಅಲ್ಲೇ ತೆಗೆದಂತಾಳೆ.
ಆಕೆ ಏನ್ ಹೇಳಿದ್ಲ ತಿಳಿಲೇ ಇಲ್ಲ ರೀ, ಒಂಥರ ಏನೋ ಅಂದ.
ಅದಕ್ಕೆ ಈಕಿನ ಜೋಡಿ ನಾ ಹೊಂಟಿದ್ದೀನಿ.
ಹ್ಮ್
ಬರ್ರಿ ಹೋಗಿ ಏನಪ್ಪಾ ಸ್ವಲ್ಪ ಕಾಯಿಪಲ್ಯ ಬೇಕಂತ ಕೊಡ್ಸ್ಕೊಂಡ ಕರ್ಕೊಂಡ್ ಬರ್ತೀನಿ.
ತಗೊಂಬರೋಣ. ಹಂಗ ಚಾ ಟೈಮ್ ಆಗೈತೆ ಅಂತ ಹೇಳಿ ಮೂರು ಜನ ಚಾನು ಕುಡಿದ್ವಿ ಈಗ.
ಫಸ್ಟ್ ಕ್ಲಾಸ್ ಚಾ ಕುಡ್ದೀವಿ ಈಗ.
ಹ್ಮ್ ಚಾ ಕುಡ್ದು ಹೊಂಟೇವಿ.
ಅಜ್ಜಿಯವರು ಒಂದ್ ಎರಡು ಮೂರು ಮಾತು ಹೇಳಿದಾರ. ಭಾಳ ಅಜ್ಜಿಯವ್ರ ಕಡೆಯಿಂದ ಮಾತು ಹೇಳ್ಸ್ಕೊಂಡ್ ಅಂತಿದ್ದೆ, ಅವ್ರು ಹೇಳಿದಾರ.
ಹ್ಮ್
ವಿಡಿಯೋನ ಪೂರ್ತಿಯಾಗಿ ನೋಡ್ರಿ, ಅಜ್ಜಿಯವ್ರ ಮಾತು ಕೇಳ್ರಿ, ಮೇನ್ ಇಂಪಾರ್ಟೆಂಟ್ಲಿ.
ಹಾ,
ಹಂಗ ಬರ್ರಿ ಮಾರ್ಕೆಟ್ ಯಾವ ರೀತಿ ಅಂತೇಳಿ ತೋರಿಸ್ತೀವಿ ನಡ್ರಿ.
ತೋರಿಸ್ತೇನೆ ನಡ್ರಿ.
ಅಲ್ಯಾಕೆ ಹತ್ತಿ ಯವ್ವ?
ಏ ಹಿಂಗೆ ಹಾಕೋತೀನಿ ಕೊಳ್ಳಾಗ ಹಂಗೆ ಇದೀನಿ.
ನೀ ಬಾ ಬೇಜಾರಿದೆ ನೋಡ್ಬೇ ನೀನು.
ಎಲ್ಲಿ ಇಟ್ಟಾರ ನೋಡ್ರಿ ಅವನ್ನ,
ಹಾ
ತಂದಿದ್ದೀನಿ ದೂರ ಬಗ್ಗೆ.
ಎಲ್ಲಿ ಇಟ್ಟಾರ ನೋಡ್ರಿ ಅವ್ನ ಗ್ಯಾಸಿನ ಕಟ್ಟಿ.
ಒಟ್ಟ
ಗ್ಯಾಸಿನ ಕಟ್ಟಿನ ಹತ್ತೀನಿ ನಾನು.
ಗ್ರೀನ್ ಟೀ ತೆಗೆದು ಒಳಗಿಟ್ಟ ರೀ.
ಗ್ಯಾಸಿನ ಕಟ್ಟಿ
ಬಡ್ಡಿ ಬಂಗಾರಮ್ಮ
ಅಲ್ಲ, ಹೂವು ಅದಾರ
ಬಡ್ಡಿ
ಅವ್ವ ಹೂ ಅದಾವವ್ವ.
ಏ ಅಡಿಗೆ ಅದು ಅಲ್ಲ ಶರ್ಮ.
ಅದ ನೋಡ್ರಿ ತಳಗ ಇನ್ನೊಂದ್ ಬಿಳಿದ ಅರ್ಬಿ ಅಂತ.
ಅಲ್ಲ ಯವ್ವ, ನಿನಗೆ ಎಲಿ ಯಾವುದು ಅಡಿಕೆ ಯಾವುದು ಈಗ ನೋಡಿ, ಏನೋ ರವಾ ಗಿವ ಹಾಕಿ
ಚಾ ಕುಡ್ದು ಎಲ್ಲಿ ಅದಾರ?
ಎಲ್ಲ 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 ಸೌಕರ್ಯ ಇಟ್ಟಿರಿ ನನಗೆ.
ಹೇಳವಳೆ.
ಎಲೆ, ಅಡಿಕೆ, ತಾಟ, ಗಾಲಿ, ಇದು ಫ್ಯಾನ, ನನಗೇನು ಇದೇ ಇಲ್ಲ ನನಗೆ.
ಎಲ್ಲ ಇರಬೇಕು ಜೀವನದಾಗ, ಇರ್ಲಿಕ್ಕೆ ನಡೆಯಂಗಿಲ್ಲ.
ಎಲ್ಲ ಸೌಕರ್ಯ ಐತಿ.
ಇಲ್ಲಿ ಬಾಯ್ ಪಟ ಪಟ ಬಾ, ಅಟ್ಟೆ ಭಾಳ ಲೇಟ್ ಮಾಡ್ತೇವ ನೀನು.
ಏ ಇಲ್ಲ ಗಪ್ಪ.
ಯಾವ ಇಲ್ಲಿಗೆ ವಯಸ್ಸಾಗ ಯಾವ ಸರಿ ಇಲ್ಲಿಗೆ ಅಂತ ನೋಡು, ಇಲ್ಲಿ ತಿಥಿ ಎಲ್ಲಿ ತಿಥಿ ಎಲ್ಲಿಗೆ ವಯಸ್ಸಾಗೈತಿ ಬಿಡು ಅದನ್ನ.
ಎಲ್ಲಿ ಏ ನಡೀತದ, ನನಗೆ ವಯಸ್ಸಾಗ್ಯದ ಅದಕ್ಕಾಗೋದು ದೊಡ್ಡಗದನಪ್ಪ.
ಹಾ
ನನಗೆ ಆಗೈತೆ ವಯಸ್ಸು, ಅದಕ್ಕಾಗೋದು ದೊಡ್ಡಗದನ. ಹಾಂ,
ಬಾಬಾ ಕುಂದ್ರ ಬಾಯಿಲ್ಲ, ನನ್ನ ಮಾತು ಕೇಳ, ನೀನೊಂದು ಮಾತು ಕೇಳ್ಬೇಕು, ಕುಂದ್ರ ಬಾಯಿಲ್ಲ.
ಎಲಿ ಎಲಿಗೆ ವಯಸ್ಸಾಗ್ಯದ.
ಯವ್ವ ನೀ ಎಲ್ಲಿ ತಿನ್ಕೋ ಅಂತ ಒಂದು ಮಾತು ಹೇಳು, ನಾನು ಒಂದು ಕ್ವಶನ್ ಕೇಳ್ತೇನೆ.
ಹಾಂ ಹೇಳಪ್ಪ. ಹ್ಞೂ ಹೇಳ.
ಭಾಳ ಜನ ಮೆಸೇಜ್ ಮಾಡತ್ತಾರ ನನಗೆ ಅಜ್ಜಿ ಕಡೆಯಿಂದ ಒಂದು ಆಶೀರ್ವಾದ ಬೇಕ್ರಿ ಅಂತೇಳಿ.
ಹ್ಞೂ
ಅಂದ್ರೆ ಈಗ ನನ್ಗತ್ಲೆ ಯಾರು ಅವರು ಮನ್ಯಾಗ ಡ್ಯೂಟಿ ಇರ್ಬೋದು, ಹೌದಾ?
ಹ್ಞೂ ಹ್ಞೂ
ಪಾಪ ಶರಣಗತ್ಲೆ ಅವರು ಮನ್ಯಾಗ ವೇಟ್ ಮಾಡಿದವ್ರು ಇರ್ಬೋದು, ಈಗ ವೇಟ್ ಮಾಡಕತ್ತಿರ್ಬೋದು.
ಹ್ಞೂ ಹಾಂ, ಈಗ ವೇಟ್ ಮಾಡಿದಂದ್ರೆ ಭಾಳ ದಿವಸ ಆತೈತಿ ಬರೋದಕ್ಕೆ, ಗಂಡದಿರು ಬರೋದಕ್ಕೆ.
ವೇಟ್ ಮಾಡೋದು ಗೊತ್ತಾಗೈತಿಲ್ಲ ಏನು ಬ ಕಾಯುದು.
ಹ್ಞೂ, ಕಾಯ್ತಾರೆ, ದಾರಿ ಕಾಯ್ತಾರ, ದಾರಿ ಕಾಯ್ತಾರೆ.
ವೇಟ್ ಮಾಡೋದಂದ್ರೆ ಏನು? ಕಾಯುದು. ಆ ದಾರಿ ಕಾಯಕತ್ತಾರ. ಅವ್ರು ಏನ್ ಮಾಡ್ತಾರ, ನಮ್ಮ ಯಜಮಾನ್ರ ಆರ್ಮಿ ಒಳಗ ಡ್ಯೂಟಿ ಮಾಡತ್ತಾರ್ರಿ, ನನಗೆ ಅಮ್ಮರ ಕಡೆಯಿಂದ ಆಶೀರ್ವಾದ ಬೇಕ್ರಿ ಅಂತ ಹೇಳ್ತಾರ. ಅವರಿಗೆ ನೀನು ಏನ್ ಮಾತು ಹೇಳಕ್ ಇಷ್ಟಪಡ್ತೀವ?
ನನ್ನ ಆಶೀರ್ವಾದ ತೊಗೊಂಡು ಏನು ಮಾಡಿದೆಪ್ಪ, ಭಾರತ ಮಾತೆ ಆಶೀರ್ವಾದ ನಿಮ್ಮ ಮ್ಯಾಲ ಇರಲಿ.
ಹ್ಮ್ ನಾ ಅವ ಅಲ್ಲ, ಸೊಸಿ ಅಂದ್ರ ಮಗಳು, ಅಂದ್ರೆ ಈಗ ಒಬ್ಬ ಹೆಣ್ಮಗಳ ಅಂದ ತಂಗಿ ಅಥವಾ ಯಾರು ಕೇಳತ್ತಾರ, ನಮ್ಮ ಯಜಮಾನ್ರ ಆರ್ಮಿ ಒಳಗದಾರು, ಅದಕ್ಕೆ ಅಜ್ಜಿಯವ್ರ ಕಡೆಯಿಂದ ನನಗೆ ಆಶೀರ್ವಾದ ಬೇಕು ಅಂತೇಳಿ.
ಹ್ಞೂ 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 ಹ್ಞೂ
ಸೊ ಆ ಒಂದು ಹೆಣ್ಮಗಳಿಗೆ ಅಂದ್ರ ಅಕ್ಕ ತಂಗಿಗೆ ಏನ್ ಹೇಳಕ್ ಇಷ್ಟಪಡ್ತೀನಿ ನೀನು?
ಏನು ಹೇಳಪ್ಪ, ಹೋಗ್ಯಾರ ಅಂದ ಬಳಿಕ ಬರೋತನ ಕಾಯಬೇಕು. ನನ್ನ ಮಗನೂ ಮಿಲ್ಟ್ರಿಯಾಗ ಹೋಗಿದ್ದ, ನಾನು ಅದೇ ನಮ್ನೇನು ಕಾಯ್ದಿ. ನನ್ನ ಸೊಸೆನೂ ಹದಿಮೂರು ತಿಂಗಳು ಬಂದಿಲ್ಲ ನನ್ನ ಮಗ. ಕಾಯ್ಕೋತ ರಾತ್ರಿ ಯಾವುದು ಹಗಲು ಯಾವುದು. ನಾ ಮ್ಯಾಗ ಮಲಗಿದ್ರೆ ನನ್ನ ತೆಳಗೆ ಸೊಸೆ ತೆಳಗೆ ಮಾಡಿ ಹೊಟ್ಯಾಗ ಸಾವಿರ ಚೇಳು ಕಾಯ್ತಿದ್ದು. ಆದರೂ ಬಂದ, ಸುರಕ್ಷಿತರಾಗಿ ಬಂದಾನ. ಇನ್ನು ನಾ ಮುಂದಿನ ಗಾಡಿ ಚಾಲು.
ಹೌದು, ನಂದಾಯ್ತು ಬಿಡು, ಅವ್ರದ್ದು ಅವ್ರಿಗೆ ಒಂದು ಏನಾರ.
ಚಲೋ. ಅವು ಅವು ನೀವು ಗಾ ನಿಮ್ಮ ಗಂಡದವ್ರು ಬರ್ತಾನ, ನೀವು ಕಾಯಬೇಕು. ಇವತ್ತಿಲ್ಲ ನಾಳೆ ಬಂದೇ ಬರ್ತಾರ. ಚಲೋ ಹೋಗಿ ಚಲೋ ಬರ್ಲಿ ಅಂತ ದೇವ್ರ ಕಡೆ ನಾಮಸ್ಮರಣೆ ಮಾಡ್ರಿ. ಚಾಮುಂಡೇಶ್ವರಿಗೂ ಭಾರತ ಮಾತೆದ ಆಶೀರ್ವಾದ ಇರ್ಲತ್ತಿ ಬೇಡ್ಕೋರಿ. ಸದಾ ಎಲ್ಲರೂ ಕರ್ನಾಟಕದಾಗ ಎಷ್ಟು ಮಂದಿ ಜನರು ಅದಾರ, ಎಲ್ಲರ ಆಶೀರ್ವಾದ ಅವ್ರ ಮ್ಯಾಲ, ಮಿಲ್ಟ್ರಿ ಅವ್ರ ಮ್ಯಾಲ ಇರತೈತಿ. ನೀವು ಚಿಂತೆ ಮಾಡಬೇಡ್ರಿ, ಆರಾಮಾಗಿ ಹೋಗಿ ಆರಾಮಾಗಿ ಬರ್ತಾರ.
ಓಕೆ, ಆರಾಮಾಗಿ ಹೋಗಿ ಆರಾಮಾಗಿ ಬರ್ತಾರೆ. Think positive.
ಹಾಂ, ಚಿಂತೆ ಮಾಡಬೇಡ್ರಿ.
ಓಕೆ ಸಿಸ್ಟರ್, ನಾನಾದ್ರೂ ಒಂದು ಮಾತು ಹೇಳಕ್ ಇಷ್ಟಪಡ್ತೇನೆ. ಅವ್ರು ಆದಷ್ಟು ಜಲ್ದಿ ಬರಲಿ ಅಂತೇಳಿ ನಾನು ಆ ದೇವ್ರ ಹತ್ರ ಕೇಳ್ಕೊತೀವಿ. ಯಾಕಂದ್ರೆ ಮಿಲ್ಟ್ರಿ ಅವ್ರ ಪರಿಸ್ಥಿತಿ ಏನಂತೇಳಿ ನನಗೂ ಗೊತ್ತಾ, ನಾನು ಆ ರೀತಿ ಕಷ್ಟಪಟ್ಟು ಬಂದಿದ್ದೀನಿ. ಇವರ ಇಲ್ಲ ಕಾಂತಾರ ನೋಡಿ, ಇಲ್ಲಿ ಇವರ ಮದುವೆ ಆದ ಒಂದು ಮೂರು ತಿಂಗಳಿಗೆ ಹೋದವ ನಾನು ಒಂದು ಒಂದು ವರ್ಷ ಮೂರು ತಿಂಗಳು ಬಿಟ್ಟು ಬಂದಿದ್ದೆ ನಾನು.
ಅಜ್ಜಿ
ಹೌದಾ, ಹದಿನೈದು ತಿಂಗಳ ನೆನಪಿಟ್ಟಿದ್ದಾರೆ.
lockdown time, Covid lockdown time
ಹದಿನೈದು ತಿಂಗಳು ಬಿಟ್ಟು ಬಂದಿದ್ದೀನಿ, ಅಲ್ಲಿವರೆಗೆ ಬಂದೆ ನಾನು ಲೀವ್.
ನನ್ನ ಸೊಸೈಟ್ ಕಾಯ್ದವ್ರು ಯಾರೂ ಇಲ್ಲ ದಾರಿ.
ಹದಿನೈದು ತಿಂಗಳು ಕಾಯ್ದಿರ್ತಾರ
ಕಾಯ್ದಿರ್ತಾರ ಅವರು,
ಅಲ್ಲಿ
ಪಾಪ ಅವರು.
ನಮ್ಮಂಗ ಅವರು ಕಷ್ಟದಾಗ ಇರ್ತಾರ.
ಕಾಯ್ದಿರ್ತಾರ. ಫಸ್ಟಾಗಿ ಬಂದಾಗ ಗಂಡದರ್ ಇರ್ಲಿಕ್ಕಂದ್ರೆ ಹ್ಯಾಂಗ ಅನಿಸ್ತೈತಿ, ಕಾಯ್ದಿರ್ತಾರ ಬಿಡು. ಮಕ್ಳು ಮರಿ ಆದವ್ರು ಕಾಯ್ತಾರ.
ಮಿಲಿಟರಿದವ್ರ ಹೆಂಡತಿಗಳು ಅನ್ನಂಗ್ ಕಾಯಬೇಕು.
ಹಾಂ,
ಮಿಲ್ಟ್ರಿ ಅವರ ಮದುವೆ ಆದ್ಮೇಲೆ ಏನು ಮಾಡ್ಬೇಕು,
ಮಕ್ಳು ಮರಿ ಆದವು ಅಂದ್ರೆ ಏನು ಮಾಡ್ತಾರ, ಮಕ್ಳ ಮ್ಯಾಲ ಹೋಗ್ಬಿಡ್ತೈತಿ ಅಮ್ಮ.
ಸಹನೆ ಸಹನೆ ಶಕ್ತಿ ಅನ್ನೋ ಸ್ವಲ್ಪ ಜಾಸ್ತಿ ಬೇಕು. ಸಣ್ಣ ಪುಟ್ಟ ಮಾತುಗಳು ಬರ್ದಿರ್ತಾವ, ಅವನ್ನೆಲ್ಲ ತಲೆ ಹಾಕೊಳಕ್ ಹೋಗ್ಬಾರ್ದು. ಅವನ್ನೆಲ್ಲ ಬಿಟ್ಟು ಹಾಕಿ ಇರೋ ಜೀವನನ ಚಲೋತ್ತಾಗ ನೋಡ್ಕೊಂಡು ಹೋಗ್ಬೇಕು, ಅದೇ ಜೀವನ.
ಓಕೆ,
ನಾವು ಒಬ್ಬನೇ ಮಗ ಕಳಿಸ್ಬಿಟ್ಟೆವು ಮಿಲ್ಟ್ರಿಗೆ. ಹ್ಯಾಂಗೆ ಕಳಿಸ್ಬಿಟ್ರಿ ಹ್ಯಾಂಗೆ ಕಳಿಸ್ಬಿಟ್ರಿ ಅಂದ್ರು ಮಂದಿ. ಕಳಿಸ್ಬಿಟ್ಟೆವು, ಹಂಗ ಜೀವನ ಮಾಡ್ದೇವು ಮಾಡ್ದೇವು. ಯಾರನ್ನ ನೋಡಿದ್ರೆ ಎದಿ ಬಗಲತ್ತಿತ್ತು.
ಅವಾಗ ಅಷ್ಟ್ ಕಾಯ್ದೀವಿ ಅಂತಾನ ಈಗ ಎಲ್ಲಾರು ಜೋಡಿ ಇದೀವಿಲ್ರಿ ಖುಷಿಯಿಂದ.
ಈಗ ಅವಾಗ ಇಲ್ಲ, ಅವಾಗ ಜಾಸ್ತಿ ಡಿಸ್ಟೆನ್ಸ್ ಆಗೈತೆ ಅಂತ ಹೇಳಿನ ದೇವ್ರಿಗೆ ಏನೋ ಒಂದು ಒಳ್ಳೆ ಜಾಗದಾಗ ಎಲ್ಲರನ್ನು ಕೂಡ್ಸಿಟ್ಟಿದಾನ.
ನನ್ನ ಮಗ ಫೋನ್ ಹಚ್ಚಲಿಲ್ಲ ಅಂದ್ರೆ ಒಂದು ಥರ ಹುಚ್ಚಿಗತೆ ತಿರ್ಗಾಡ್ತಿದ್ದೆ ನಾನು.
ಹಿಂಗ ಕಷ್ಟಪಟ್ಟು ಅಂದ್ಮೇಲೆ ಸುಖ ಹಂಡ್ರೆಡ್ ಪರ್ಸೆಂಟ್ ಸಿಕ್ಕ ಸಿಗುತ್ತ.
ಅವಾಗ ಅಷ್ಟ್ ಕಾಯ್ದೇವ್ ಅಂದಿದ್ಕ ಇವಾಗ ಎಷ್ಟ್ ಖುಷಿಯಾಗಿ ಹೊಸರು ಕೂಡ್ಯದೀವಿ ಒಂದ ಕಡೆ.
ಅದಕ್ಕೆ ಹಾಂ ಎಲ್ಲರೂ ಕೂಡಿದೀವಿ. ಸೊ ಅದಕ್ಕೆ ನಮ್ಮ ಯಜಮಾನ್ರು ಡ್ಯೂಟಿ ಒಳಗೆ ಅದಾರ, ಭಾಳ ದಿನ ಆಯಿತು ಅಂತೇಳಿ ಏನು ವಿಚಾರ ಮಾಡಕ್ಕೆ ಹೋಗ್ಬೇಡ್ರಿ. ಆಲ್ಮೋಸ್ಟ್ ಅವ್ರು ಜಲ್ದಿ ಬರ್ತಾರ. ಎಲ್ಲರದಕ್ಕಿಂತ ಹೇಳ್ಬೇಕಂದ್ರೆ ಪಾಪ ಅವ್ರು, ಹಾಂ ಹೌದು, ಒಬ್ಬೊಬ್ರಿಗೆ ಬರಟ್ನಾಗ ಇರ್ತಾರ, ಒಬ್ಬೊಬ್ರಿಗೆ ಏನು ಇರ್ತಾರಪ್ಪ ಜಂಗಲ್ ಒಳಗೆ ಇರ್ತಾರ, ಇನ್ನೊಬ್ರಿಗೆ ನೆಟ್ವರ್ಕ್ ಇರಂಗಿಲ್ಲ, ನೆಟ್ವರ್ಕ್ ಇರ್ತೈತಿ ಸರಿ ಮಾತಾಡಕ್ಕೆ ಅಲಾವ್ ಇರಂಗಿಲ್ಲ.
ಅವ್ರ ಪರಿಸ್ಥಿತಿ ಹೆಂಗ್ ಇರ್ತೈತೆ ಅಂತ ನಮಗೂ ಗೊತ್ತಿರಂಗಿಲ್ಲ, ಅವ್ರ ಪರಿಸ್ಥಿತಿ ನಾವು ಅರ್ಥ ಮಾಡ್ಕೋಬೇಕು. ಹೆಂಗೋ ಎಲ್ಲ ಅವ್ರಿಗೆ ಟೈಮ್ ಸಿಗರಂಗಿಲ್ಲ.
ಈ ರೀತಿ ರಿಸ್ಟ್ರಿಕ್ಷನ್ ಜಾಸ್ತಿ ಇರ್ತಾವ. ಸೊ ವೇಟ್ ಮಾಡಕತ್ತವ್ರಿಗೆ ಎಲ್ಲರಿಗೆ ಹೇಳೋದಿಷ್ಟ, ಆದಷ್ಟು ಅವ್ರು ಜಲ್ದಿ ಬರ್ತಾರ, ಕಾಯಿರಿ, ಹೌದಾ, ತಾಳ್ಮೆಯಿಂದ ಇರ್ರಿ. ಓಕೆ, ಬಾಳಿಯಾನು ಹೌದಲ್ವೇ?
ತಾಳಿದವನು ಬಾಳಿಯಾನು.
ಹಾಂ ಬರ್ತಾರ ಅವರು. ಇಬ್ರು ಕೂಡ ಹೋಗಿ ಟಮಾಟಿ ಹಸಿಮೆಣ್ಸಿನ್ಕಾಯಿ ತೊಗೊಂಬರೋರೆ.
ಹಾ ರೀ, ಹೋಗ್ತೀವ್ರಿ.
ಇದು ಬಿಡು, ನಿಮ್ಮ ಮಾತಿ ನಿಮ್ಮ ಮಾತಿ ನೋಡಿಲ್ಲ ಏನೋ ಒಂದು ಏನು
ಸೊಳ್ಳೆ ಬತ್ತಿ, ಊದಿನ ಕಡ್ಡಿ
ಸೊಳ್ಳಿ ಬತ್ತಿ ತಂದಿಟ್ಟಿನೇಪ್ಪ.
ಹಾ
ಹಾಂ
ಸೊಳ್ಳೆ ಬತ್ತಿ.
ಅಲ್ಲಿ ಬೇ ಗುಡ್ ನೈಟ್ ಐತೆ, ಅದನ್ನ ಹಚ್ಕೋಬೇಕಿಲ್ಲ, ಸೊಳ್ಳೆ ಬತ್ತಿ ಹಚ್ಕೊಂಡ್ರೆ ಇದಕ್ಕೆ
ಏ ಅದಕ್ಕೇನದ ಚಲೋ ಐತದ ಪಟ್ರದವ್ರು ಅವ್ರು ಓನರ್ ಕೆಳಗಿನವ್ರು.
ಯಾರು ಕೊಟ್ರೆ?
ಅಂದ್ರ ಈ ತರದ್ದು ತರಸ್ರ ನೀವು ಸೊಳ್ಳೆ ಬಾಳದವ ಅಂತ ಹೇಳ್ಕೊಟ ಕೊಟ್ಟಾರಂತ.
ಯಪ್ಪ ಯಾವ್ದಾರ ಪಲ್ಯ ಐತದ ತೊಗೊಂಬರ.
ಹಾ,
ಪಲ್ಲೆ ನೋಡಿ, ಇದೇಗೇನೋ ಅಂದೋಡ, ಏನಂದ ನಿಮ್ಮ ಮತ್ತೆ?
ಹ್ಞೂ ನಮ್ಮ ಪಲ್ಯ ಇಲ್ಲ ಬಾಯ.
ಉಳ್ಳಾಗಡ್ಡಿ ಟ- ಇದು ಟಮಾಟೆ ಹಸಿಮೆಣ್ಸಿನ್ಕಾಯಿ.
ಟಮಾಟಿ ಮೆಣಸಿನಕಾಯಿ
ಸೊಬ್ಬ ಸೊಬ್ಬಸಿಗೆ ಸೊಬ್ಬಸಿಗೆ ಪಲ್ಯ ಮತ್ತು ಯಾವುದೇ ಕಿರ್ಸ್ಕನ್ ಪಲ್ಯ ಇದ್ರೆ ತೊಗೊಂಬ.
ಇಲ್ಲಿ ತಮ್ಮ ಇಲ್ಲಿ ಸಬ್ಬಸ್ಗೆ ಕಿರಸ್ಕಾನ ಪಲ್ಯ ಇಲ್ಲಿ ಹೈದರಾಬಾದ್ನಾಗ ಬ್ಯಾನ್ ಮಾಡಿದಾರ ಅದನ್ನ.
ಎಲ್ಲ ಐತೆ ಹೋಗೋ ತುಟ್ಟಿ ಇರ್ಲಕ್ಕ ತೊಗೊಂಬರ್ರಿ, ಒಂದಿಟ ಪುಣ್ಯ ಬರ್ತೈತಿ.
ದೊರೆ ಸುಮ್ಮಂಟು ನಡಿ ಹೋಗಿ ಬರ್ ನಡಿ
ಬಾಯ್ ಬಾಯಿ ಕೆಡ್ತೈತಿ.
ಹಾ, ಬರ್ರಿ ಹೋಗೋಣ.
ನಡಿ ಹೋಗಿ ಬರ್
ಹಂಗ ವಿಡಿಯೋ ಮಾಡ್ಕೋತ ಹೋಗುಣ್ರಿ, ತೋರ್ಸನ್ ಮಾರ್ಕೆಟ್ ಹೆಂಗೆ.
ಚಲೋ. ಶೇಂಗಾನ ಇಲ್ಲ ಇದ್ರಾಗ.
ಶೇಂಗಾ ನೆನೆ ದಿವಸ ಆಯ್ತಾ?
ಹಾ ಏನು ಬೇಂಗ ಅಂತಿಲ್ಲ ಏನ?
ಹ್ಞೂ ಅದು ಬಟ್ರ್ ಹಾಕಿ ಹೋದ್ರೆ ಸಾಕು ಅಷ್ಟೇ, ಒಂದು ಹತ್ತು ನಿಮಿಷ ತಿನ್ನಿಸ್ತೀನಿ.
ಹ್ಞೂ ಹ್ಞೂ
ಅಕ್ಕೆಲ್ಲ ಅಕ್ಕೆ ಒಂದಿಷ್ಟು ದಿನ ಬಾನ
ಮಾತು ಬರೋಲ್ಲ ಈಗ, ಬಂದ್ ನೋಡು ಬಾಯ್.
ಬಾಬಾ ನೀವು ತಿನ್ಬೇಕು ಚೂಡ
ಚಾ ಕುಡ್ದು
ಅಲ್ಲೇನ್ರು.
ಎಲ್ಲಿ ಹೋಗ್ರಿ.
ಓಯ್
ಹ್ಞೂ ಹೇಳಿ ಹೇಳಿ ಹೇಳಿ.
ರುಚಿದ ತಾವು ನೆನೆಸ್ತಾ
ಇದಕ್ಕೆ ಕೈ ತುತ್ತಾರ, ಇದು ಕೈ ತುತ್ತ
ಹ್ಮ್ ಚೋಡ ತುತ್ತು
ಒಂದಿನ ಮಾಡೋದು ಬೆಳಗಿನ ಊಟ ಮಾಡೋಣ.
ಕೈ ತುತ್ತಿದ ಅಮ್ಮ.
ಸಿಂಗಾರ ಸೀರೆಯೇ ಎಲ್ಲ ನಿನ್ ನಮ್ಮ ಏನ್ ಸಿಂಗಾರ ಸೀರೆ ಅಲ್ಲ
ಬರ ಸಿಂಗಾರ ಸಿರಿ.
ಅದ ಅಂಗಾಲಿನಲ್ಲಿ ಬಂಗಾರ ದೇವ ಮೈ
ಚಂದಾದಿಯಂತೆ ಕಣ್ಮುಚ್ಚಿ.
ಮೊದಲು ತಿನ್ನಿ, ತಿಂದು ಮುಗಿಸ್ಲಿ. ಹಲ್ಲಾಗ ಪಿನ್ ಭಾಳ ಹಾಕೋಬಾರ್ದು.
ಏ ಹಲ್ಲ ತೂತ್ ಬಿಡ, ಏನ್ ಮಾಡಿ
ಹಲ್ಲಾಗ ನಡಬಾರಕ್ ಸ್ಪೇಸ್ ಆಗದ್ ಒಂದ್ ಬಟ್ ಹಿಂಗ್ ಹೋಗಿ ಹಿಂಗ್ ಬರ್ತದ ನೋಡ. ಆಮೇಲೆ ಏನನ್ನ ಇದೆ.
ಹಾಕ್ಸ್ಬಿಡ ಹಲ್ಲೆ ಅಡ್ಡುವ.
ಹಾ, ಈಗ ಅದನ್ನ ಹಾಕ್ಸದ್ನ ಒದ್ದಾಡಿ ಇಲ್ಲ
ಹಾ ಒದ್ದಾಡ್ಲಂದ್ರೆ ಚಿಂತಿಲ್ಲಪ್ಪ, ಒಂದಿನ ಒದ್ದಾಡಲ್ಲ ಹಾಕ್ಸ್ ನನಗ.
ನೋಡ್, ಮತ್ ಹಾಕ್ಸಂದ್ರ ಹಾಕಿಸ್ಬಿಡ್ತೀನಿ ಆಮೇಲೆ.
ಹಾ ಇದೊಂದು ಇದೊಂದು ಎರಡು ಇಲ್ಲಿ ಹೈದರಾಬಾದ್ ಆಟೋದದ್ದು ಅದು ಗಟ್ಟಾಗೈತಿ.
ಹೋದ್ ಸಲ ಹಾಕ್ಸ ಹಾಕ್ಸಂದಿ, ಹಾಕ್ಸಿನಿ ಏನಂದಿ? ಹಾ, ಹಾಕಿನಿ ಹಲ್ಲಾಗ ಪಿನ್ನ ಡಬ್ನ ಹಾಕಿ ಹಡ್ಡಿಗೆ ಹೇಳ್ತೇನ.
ಇದೊಂದು ಇದೊಂದು ಎರಡು ಹಾಕ್ಸ್ಬಿಡು. ಇಲ್ಲಿಕ ಐದು ಸಾವಿರ ರೂಪಾಯಿ ಕೊಟ್ಟು ಕ್ಯಾಪ್ ಹಾಕ್ಸ್ಬಿಡ್ತೀನಿ.
ಇದು ನೋಡ ಕತ್ತಿ. ಹಾ ಹಾ
ಹೌದು, ಮತ್ತೆ ಯಾರಿಗೂ ಕೇಳಂಗಿಲ್ಲ. ಐದು ಸಾವಿರ ಕೊಟ್ಟು ಕ್ಯಾಪ್ ಹಾಕ್ಸ್ಬಿಡ್ತೀನಿ.
ಯಾರ್ಯಾರು ಕೇಳಂತಾರ ನಿನಗ?
ಹಾಂ ನಾವು ಉಳ್ಳಾಕ ಬರಲಿಲ್ಲ ಅಂದ್ರೆ ಏನು ಮಾಡ್ತೀವಿ?
ನಾ ಹಾಕಸ್ತೀನಿ ತೋ, ತಲೆ ಕೆಡಿಸ್ತಿ. ಹೋಯ್ ಬರ್ನಾ ಈಗ?
ಹೋಗಿ ಬರ್ರಿ ಬರ್ರಿ ಬಿಂದಾಸ್.
ಬಿಂದಾಸ್. ಓಕೆ. ಏ ಕಡಿಕಿಲಿ ಕಡಿಕಿಲಿ ಕಡಿಕಿಲಿ
ಗಾಡಿ ಕಿಲಿ ತಗೊಲಾರ ಎಲ್ಲಿಗೆ ಹೊಂಟ್ರಿ?
ತರ್ಬೇಕ ಫೋನ್ ಅಲ್ಲ ನೀನು
ತಗೊಂಬಂದಿನ ಬರ್ರಿ. ಗಾಡಿ ಕಿಲಿ ತಗೊಲಾರ ಓಡ್ಕೋತ ಹೊಂಟ್.
ಹೌದರ.
ಅವಸರ ಅವಸರ ಅವಸರ.
Yes, thank you so much.
ಏನ್ರಿ
Post ನಮ್ಮ ಅಕ್ಕ ಕಳ್ಸಿದ್ದು ಇದು ಬತ್.
ರಾಖಿ ಬಂದ್ಬಿಡ್ತಾ?
ಇವತ್ತ ಫಸ್ಟ್ ಟೈಮ್ ನಮ್ಮ ಅಕ್ಕ ಏನಪ್ಪ ಕರೆಕ್ಟ್ ಟೈಮಿಗೆ ಇದು ಕಳಿಸಿದಾಳ.
Sign mobile.
ಹಂಗ ಅದ್ನೊಂದ್ ಹೇಳ್ಬಿಡ್ರಿ.
ಹೇಳ್ಬಿಡಲ್ಲ.
ಅಡ್ವಾನ್ಸ್ ರಾಖಿ ಬಂದ್ ರೀಚ್ ಆಯ್ತು. ಎಲ್ಲಿಂದ ಹಾಕ್ಯಾರಂದ್ರಿ ಇವ್ರ?
Thank you bye,
Maharashtra.
thank you. Raksha Bandhan से पहले रीच करा दिया, thank you so much, thank you.
Issue.
ನಮ್ಮ ಅಕ್ಕ ಅವರು ರಕ್ಷಾಬಂಧನಕ್ಕೋಸ್ಕರ ಅಡ್ವಾನ್ಸ್ ಆಗಿ ರಾಖಿಯನ್ನು ಕಳಿಸಿಕೊಟ್ಟಿದಾರ. ರೇಣಕ್ಕ, ಬಹುಶಃ ನೀ ವಿಡಿಯೋ ನೋಡಾಯ್ತೈತೆ ಅನ್ಕೊಂತೀನಿ. ನೀ ಕಳಿಸಿದ್ದ ರಾಖಿ ಬಂಧನ ಮುಟ್ಟೈತಿ. Thank you. ನಿನಗ ರೊಕ್ಕ ಏನೈತ್ಲ ಗಿಫ್ಟ್ ಆಗಿ ನಾನು ನಿನಗ ವಾಟ್ಸಪ್ದಾಗ ಸೆಂಡ್ ಮಾಡ್ತೀನಿ, ಅಲ್ಲೇ ತಗೊಂಬಿಡ.
Channel A video call sir?
A R J U space space కాదు, S H A R U.
ನಮ್ ಚಾನಲ್ ಹೆಸರು ಕೇಳದಾರಿ.
Search చేయండి.
ಹಾ ರೀ, ಚಾನಲ್ ಹೆಸರು ಕೇಳ.
ನಮ್ಮ ಚಾನಲ್ ಹೇಳ್ತಾರೆ ఇక్కడ కదా. Subscribe చేయండి, ಬೆಲ್ ಬಟನ್ ಪ್ರೆಸ್ చేయండి.
ಅಡ್ವರ್ಟೈಸ್ಮೆಂಟ್ ಇಲ್ಲ.
ಅಲ್ಲ, ಅವ್ರ ಪಾಪ ರಕ್ಷಾಬಂಧನದ ಪೋಸ್ಟ್ ಕೊಡಕ್ ಬಂದಿದಾರ. ನಾವು ವಿಡಿಯೋ ಮಾಡಿದ್ ನೋಡಿ, ನೀವು ವಿಡಿಯೋ ಮಾಡ್ತೀರ ಅಂತ ಕೇಳಿದ್ರು. ಹ್ಞೂ ಅಂದ್ವಿ. ಅದಕ್ಕೆ ನಿಮ್ಮ ಚಾನಲ್ ಹೇಳ್ರಿ ಅಂತ ಕೇಳಿದ್ರು. By, thank you so much. आप हिंदी आते है?
Thank you sir. थोड़ा Telugu Telugu.
थोड़ा थोड़ा, बहुत है इतना। हमको तेलुगु नहीं आता, हम आंध्रा में जी रहा था, आप हिंदी बिना आप आंध्रा वाला है। Thank you यार भाई,
ठीक है।
वीडियो देखते रहो, सपोर्ट करते रहो।
हाँ ठीक है, ठीक है सर।
ಬಾ ಹೋಣ.
ಹ್ಮ್.
ಯಾವ ಅಲ್ಯಾಕ?
ಹೊರದೇಶಕ್ಕೆ ಹೊರದೇಶಕ್ಕೆ ಹೊಂಟೆ. ಬಾಯ್.
ಬಾಯ್ ಬಾಯ್ ಬಾಯ್.
ನಾವ್ ಇವಾಗ ಕಾಯಿಪಲ್ಲೆ ಮಾರ್ಕೆಟಿಗೆ ಹೊಂಟಿವಿ ನೋಡ್ರಿ. ಇಲ್ಲೇ ಜಾಸ್ತಿ ಏನಪ್ಪಾ ಅಂದ್ರ ಗಾಡಿ ಮ್ಯಾಗ ಹೊಂಟಿವಿ, ಗಾಳಿ ಸೌಂಡ ಹೊರಗಿನ ಸೌಂಡ ಜಾಸ್ತಿ ಕೇಳತೈತಿ ಅಂತೇಳಿ ಆ ಸೌಂಡ್ನ ಮ್ಯೂಟ್ ಮಾಡಿ ನಾವು ನಮ್ಮ ವಾಯ್ಸ್ನ ಕೊಡತ್ತೀವಿ ನೋಡ್ರಿ. ಇವಾಗ ಮಾರ್ಕೆಟ್ ಒಳಗ ಎಂಟ್ರಿ ಆದೀವಿ. ಇಲ್ಲೇನ ಕೊಡ ಎಲ್ಲಾ ತರ ಇಲ್ಲಿ ಸಾಮಾನ್, ಒಂದ್ ಮನಿಗ್ ಏನ್ ಬೇಕು ಎಲ್ಲಾ ರೀತಿ ಸಾಮಾನ್ ಸಿಗ್ತಾವು. ಫ್ಲವರ್ ಶಾಪ್, ದೇವ್ರಿ ಪೂಜೆ, ಕಾಯಿ ಕರ್ಪೂರ ಎಲ್ಲಾ ರೀತಿ ನೋಡ್ರಿ. ಇಲ್ಲಿ ಎಲ್ಲಾ ಹೆಂಗ್ ಸಿಗತ್ತಾವ ಕಾಯಿ ಅದು ಎಲ್ಲಾ ಸಿಗತೈತಿ. ಮತ್ ನಾವ್ ಇನ್ನೇನ್ ಒಳಗ್ ಎಂಟ್ರಿ ಕೊಟ್ಟಿವಿ ನೋಡ್ರಿ ಇನ್ ಕಾಯಿಪಲ್ಲೆ ಮಾರ್ಕೆಟಿಗೆ. ಯಾವ ರೀತಿ ಐತಿ ಒಳಗ್ ಕಾಯಿಪಲ್ಲೆ ಅದು ಅಂತ ಹೇಳಿ ನಿಮ್ಗೂ ತೋರಿಸ್ತೀವಿ, ಬರ್ರಿ.
ಹೆಂಗತ್ತ ಸೂಡ್ ಹೆಂಗದ ತೋರ್ಸ್ ನೋಡೋಣ ಶರಣ. ಎಷ್ಟು ಸಣ್ಣ? ಹಾ
ಇಪ್ಪತ್ತು ರೂಪಾಯಿಗೆ ನಾಲ್ಕು ಅಂತ, ಐದು ರೂಪಾಯಿಗೆ ಒಂದು.
ಹ್ಮ್ ಮತ್ತೇನು
ಕಿತ್ನಾನು ಹತ್ತು ರೂಪಾಯಿ.
ಹತ್ತು ರೂಪಾಯಿ ಆಯ್ತಾ? ಎಷ್ಟಂದ್ರ ಅವ್ರು ಸಣ್ಣದ ಎರಡು ಮಾಡಿ ಕೇಳು.
ದಸ್ ರೂಪಾಯಿ ಕಾ ದೋ ದೋ ಬರಲ್ಲ.
ತೊಗೊಂತೇವಲ್ಲ.
ಬೇಡ.
ಪುದೀನ ಏನಾರು ಬೇಕನ?
ಪುದೀನ
ಎಷ್ಟಂತ?
ಇಪ್ಪತ್ತು ರೂಪಾಯಿ ಅಂತ.
ಇಪ್ಪತ್ತು ರೂಪಾಯಿ ಒಂದಕ್ಕೆ ಇಪ್ಪತ್ತತ್ತ? ಓಕೆ ತಗೋ, ಇದಕ್ಕೆ ಅಮೌಂಟ್ ಕೊಡ್ತೀನಿ ತಗೋ. ಸಾಕಾ?
ಸಾಕಲ್ ನೋಡು ನೋಡ್ ಬಾ ಮುಂದೆ.
ಕೇಳಿ ಶರಣ, ಹೆಂಗೆ ಕೇಳು. ತೀಸ್ಕ ಅದಕ್ಕೆ ಎಷ್ಟಂದ್ರ ಅವರು?
ಮೂವತ್ತು ರೂಪಾಯಿಗೆ ಅರ್ಧ ಕಿಲೋ ಹತ್ತ, ಇಪ್ಪತ್ತು ರೂಪಾಯಿ ಪಾವ್ ಕಿಲೋ.
ನೀ ಹೆಂಗೆ ಮೂರ್ ಮೂರು ಲೀಟ್ರ್ ಏನು ಬತ್ತಲ್ಲಿ?
ಖಾರ.
ಖಾರ ಖಾರ ಕರ್ನಾಟಕ ಯಾಬ್ ವೆರಿ ನೈಸ್ ಯಾರ್. ಕಾ ಕರ್ನಾಟಕ ಮೇ ಕಾ? ಬೀದರ್. मैं भी कर्नाटक है. ठीक है तो शरणु छोटा वाला हमेशा स्ट्रांग रहता ना.
ಕನ್ನಡ ಮಾತಾಡಿ, ಕನ್ನಡದವ್ರ
ಕನ್ನಡ ಸಾರಿ ಸಾರಿ ಸಾರಿ. ಎಷ್ಟು ವರ್ಷದಿಂದ ಇದ್ದೀರಿ ನೀವು ಇಲ್ಲಿ? ಟ್ವೆಂಟಿ ಫೋರ್ ಇಯರ್ಸ್ ಇಂದ ಇದ್ದೀರಿ. Very nice. ನಮ್ದು ಬಾಗಲಕೋಟೆ ಕೇಳಿರ್ಬೇಕು ನೀವು ಡಿಸ್ಟಿಕ್ ಬಾಗಲಕೋಟೆ.
ಬಿದಾರ್ ಅಂತ ಹೇಳ್ಯಾರ, ಕೇಳಂಗಿಲ್ಲ.
ಇಲ್ಲ ಬಂದಿರಂಗಿಲ್ಲ ಪಾಪ, ಅವ್ರೇನು ಗೊತ್ತಿರತ್ಲಿ.
ಖುಷಿ ಆಗ್ಬಿಡ್ತು ನೋಡ್ ನನಗೆ.
ಫುಲ್ ಖುಷಿ ಆಗ್ಬಿಡ್ತಲ್ಲ ಕರ್ನಾಟಕದವ್ರು ಸಿಕ್ಕಿದ್ದಕ್ಕೆ. ಎಷ್ಟಂದ ಮೂವತ್ತು ರೂಪಾಯಿ ಅಂದ್ರಲ್ಲ, ತೋ ಹಾಕಡಿ. ಈ ಮಾರ್ಕೆಟ್ ಹೆಸರು ಏನಿದೆ? ಮಾರ್ಕೆಟ್ ಹೆಸರು Bolar market.
ಬೋಲರಮ್ಮ.
Okay. ಇಲ್ಲೆಲ್ಲ ಎಷ್ಟು ಸಣ್ಣ ಸಣ್ಣ ಸೂಡ್ ಸಿಗ್ತಾವ ಅಂದ್ರ
ಅಣ್ಣ, ಏನ್ರಿ ಇಷ್ಟು ಸಣ್ಣ ಕೊಡ್ತಾರ ಇಲ್ಲಿ ಇವು ಕಾಯಿಪಲ್ಲೆ? ಹೊರಗಿಂದ
ಹೊರಗಡೆಯಿಂದ ಬರೋದು, ಅದಕ್ಕೆ ಈ ರೀತಿ ಕಾಸ್ಟ್ಲಿ ಅಲ್ಲ.
ಬೇರೆ ಹೆಡ್ ಅದ ಅಣ್ಣ.
ಏ ತಾಯವ ನಡಿ ಹೋಗೋಣ ಏನ. ಎಷ್ಟು ಎಷ್ಟಂತದ?
ಅದು ಹತ್ತಣ್ಣ.
ಏನದು? ಹುಂಚಿ?
ಹುಂಚಿಕಿ ಪಲ್ಯ.
ಹಾ ಇದು
ಇದು ಕಿರ್ಸಾಲೆ ಐತ್, ಹಸಿರು ಪಲ್ಯ ಐತ್. ಇದು ಇದು ಹತ್ತ.
ಅವ್ವ ಇದನ್ನ ತೊಗೊಂಬತ್ ಹೇಳಿದಾಳ, ತಗೊಂಬತ್ತ. ಏ
ಹೇಳ್ಯಾರಲ್ಲ, ಎಲ್ಲ ಸಿಗ್ತೈತೆ.
ಒಂದ್ ತಗೋ, ಫ್ರೆಶ್ ಆಗೋದು ಒಂದ್ ತಗೋ. ಆಮೇಲೆ ಅದೇನೋ ಹುಂಚಿಕೆ ಅಂತಿಲ್ಲ, ಅದೊಂದ್ ತಗೋ. ಹಾ, ಪಡ ಪಡ ತಗೋ ಶರಣು. ಒಂದೇ ತಗೋ, ಎಟ್ ತೊಳತಿ ಸುಮ್ಮನೆ ಕೆಡಬಾರ್ದು. ಒಂದ್ ತಗೋ ಸಾಕು, ಚಲೋ ಚಲೋ ತಗೋ. ಅಮ್ಮ ಥೋಡಾ ಅಚ್ಚಾ ವಾಲಾ ದೇ ಅದು.
अभी आया बेटा, माल खराब नहीं रहता इधर।
ಠೀಕ್ ಸಾಕಾ ಶರಣು?
चालीस दे बेटा।
ಓಕೆ, ಕೊಡು ಅಮೌಂಟ್ ಕೊಡು ಅವ್ರಿಗೆ. ಈ ರೀತಿ ಐತಿ ನೋಡ್ರಿ ಮಾರ್ಕೆಟ್ ಇಲ್ಲಿ. ಏನಪ್ಪ ಎಲ್ಲ ಸಿಗತೈತಿ ಕಾಯಿಪಲ್ಯ, ಇಂಥದ್ದು ಸಿಗುದಿಲ್ಲ ಅನ್ನಂಗಿಲ್ಲ, ಎಲ್ಲ ರೀತಿ ಕಾಯಿಪಲ್ಯ ಐತಿ. ಆದ್ರೆ ಎಲ್ಲ ಸೂಡೇನೋ ಸಣ್ಣ. ಮೇಡಮ್ ಅವ್ರು ಇಲ್ಲದಾರ. ಏನ್ ಹೆಂಗತ್ತ ಟಮಾಟಿ?
ಮೂವತ್ತು ರೂಪಾಯಿ ಅಂತ್ರಿ ಕೆಜಿ.
ಕೆ ಜಿ ಮೂವತ್ತಂತ. ಕಮ್ಮಿ ಮಾಡೋದ್ ಕೇಳ್ಬೇಕಿಲ್ಲ
ಅವ್ರ ಹೆಂಗ್ ಮಾತಾಡ್ಸ್ಕೊಡ್ತಾರ ಕಮ್ಮಿ ನೈ.
ಅಮ್ಮ. ಟಮಾಟರ್ ಕಮ್ಮಿ ಕರ್ಕೆ ಅದು, ಟ್ವೆಂಟಿ ಫೈವ್ ಕರ್ಕೆ ಅದು. ಹ್ಮ್
ಒಟ್ಟ ಕೇಳ್ಬೇಡ್ರಿ ಅಂತಾರ ಅವ್ರು.
ಹಾ, ಏನ ಕೇಳಕ್ ಹೋಗ್ಬೇಡ್ರಿ, ಸುಮ್ ಎಟ್ ಹೇಳ್ತೇವ್ ಕೊಟ್ಟು ಹೋಗ್ಬಿಡ್ರಿ.
ಒಟ್ಟ ಕೇಳ್ಬೇಡ್ರಿ. ಆ ಕಡೆ ಹೋಗಿದ್ವಲ್ಲ, ಅದು ಚಲೋ ಐತಿ.
ನೀ ಎಟ್ ಸಾವಿರ?
ಏನು ಮಾತಾಡಂಗಿಲ್ಲ ಇಲ್ಲಿ ಕಾಯಿಪಲ್ಯ ಸುಮ್ ತಗೊಳ್ದವ್ರ ಎಟ್ ಹೇಳ್ತಾರ ಅಟ್ ಅಟ್ ತಗೊಳ್ದ.
ಹಾ, ಎಟ್ ಹೇಳ್ತಾರ?
ನಿರ್ವಾ ಇಲ್ಲಿ ಬಂದೇವು ತಿನ್ನಬೇಕು ಹೆಂಗಿದ್ರು, ನಿರ್ವಾ ಇಲ್ಲಿ ಬಂದೇವು ತಿನ್ನಬೇಕು ಹೆಂಗಿದ್ರು.
ಏನಂದಿ? ತಿನ್ನಬೇಕಂದ್ರೆ ಹೆಂಗ ಜೀವನ ನಡಿಬೇಕು? ಹೆಂಗ ತಿನ್ನಬೇಕಲ್ಲ,
ಅದನ್ನ ಹೇಳತ್ತೇನ್ರಿ, ಜೀವನ ನಡಿ ಹೊಟ್ಟೆ ನಡಿಬೇಕಲ್ಲ.
ಜೀವನ ನಡಿಬೇಕು, ಎಲ್ಲಾ ರೀತಿ ನಡಿಬೇಕಂದ್ರ ಎಲ್ಲಾ ಬೇಕು.
ಎಲ್ಲ ಬೇಕಾ ಅವ್ರು ಹೇಳ್ದಂಗ ತಗೋಬೇಕು. ಮಾವಿನಕಾಯಿ ನೋಡ್ ಬರ್ರಿ, ಈ ಈ ಸೀಸನ್ ಮಾವಿನಕಾಯಿ
ಏನ ಮಾವಿನಕಾಯ ಎಲ್ಲಿದಾವ?
ಏಕ್ ಕಿಲೋ
ಹ್ಮ್ ಓಕೆ, ಒಂದಕ್ಕೆ ಇನ್ನೊಂದ್ ಕಿಲೋ ತಗೋಬೇಕಿಲ್ಲ, ಮತ್ ಬರಬರ್ತಾ ಕಡಿಮೆ ಏನಾಗೋದಿಲ್ಲ ಇಲ್ಲಿ.
ಅಲ್ಲೇ ಇಲ್ಲ, ಆ ಮಾರ್ಕೆಟ್ದಾಗ ಮೊನ್ನೆ ಇಪ್ಪತ್ತೈದು ತಂದಿವಲ್ಲ.
ಹೌದಲ್ಲ? ಓಕೆ ಓಕೆ, ತಗೋ ಅಂದ್ರ. ಅಂತೂ ಇಲ್ಲೊಬ್ರು ಕನ್ನಡದವ್ರು ಸಿಕ್ಕರು ನೋಡ್ ನಮಗ.
ಕನ್ನಡದಾಗ ಸಿಗಲ್ಲ.
ಆದ್ರ ಕೊಳ್ಳ ತಾಯ್ತಾ ಕಟ್ಟಿದಾಗ ವಿಚಾರ ಮಾಡ್ಬೇಕಾಗೈತ್ ನಾವು.
ಅನ್ಕೊಂಡೆ ಹೌದಾ ಅಲ್ಲ ಅಂತ ಹೇಳಿ.
ಯಾವ್ರು ಸರ್ ನಿಮ್ದು? ಹಾ, ಕರ್ನಾಟಕ ಆಂಧ್ರ ಬಾರ್ಡ್ರ?
ತೆಲಂಗಾಣ, ಕರ್ನಾಟಕ, ಮಹಾರಾಷ್ಟ್ರ ಅಂತ.
ತೆಲಂಗಾಣ, ಕರ್ನಾಟಕ, ಮಹಾರಾಷ್ಟ್ರ, ಮೂರು ಊರಿನ ನೀರು ಕುಡಿದ ಮನುಷ್ಯ. ವಾವ್.
ಮೊನ್ನೆ ಇಲ್ಲ ತಗೊಂಡ್ ಹೋಗಿವಲ್ರಿ.
ಹಿಂಗೆ ಹಿಂಗ ಇದು ಹಚ್ಚವ, ಹಿಂಗ ದೋಸ್ತಿ ಬೆಳೆಸ್ಕೊಂಡಂದ್ರೆ ಏನಾಕೈತಿ, ಸ್ವಲ್ಪ ಕಡಿಮೆ ರೇಟಿಗೆ ಸಿಗ್ತಾವ. ಇಲ್ಲಿಕಂದ್ರೆ ಇಲ್ಲಿ ಕಿಸೆ ಕಿಸೆ ಖಾಲಿ ಮಾಡಿ ಕಳಿಸ್ತಾರ ನೋಡು. ಹಾ, ನಮ್ಮ ಫೇಸ್ ನೋಡ್ಕೋರಿ ಈಗ. ನಾವು ನಿಮ್ಮ ಹತ್ರನ ಬರ್ತೀವಿ ಪದೇ ಪದೇ. ಆಯ್ತು ಅವ್ರಿಗೆ ಅಮೌಂಟ್ ಹಾಕ್. ಯಾರಿಗಾರ ಹಾಕಿಕ್ಕಿ ರೊಕ್ಕ ರಿಟರ್ನ್ ಬರೋದು ನೋಡು.
ಇಲ್ಲ ರೀ, ಇಲ್ಲಿ ಅವ್ರ ಇಲ್ಲೇ ಐತ್ರ ಅವ್ರು.
ಹಾ, ಆಮೇಲೆ ಏನಂದ ನಂದಿ?
ಇವತ್ ಮಾರ್ಕೆಟಿಗೆ ಇವತ್ ಏನೇನ ಬಂದಿದ್ ಎಳೆ ಚಲೋ ಐತಿ, ಕನ್ನಡದವ್ರ ಭೇಟಿ ಹೇಗೆ.
ಹಾ, ನಮ್ದು ಬಾಗಲಕೋಟೆ, ಪಕ್ಕ ಉತ್ತರ ಕರ್ನಾಟಕ. Thank you. ಸೊಕಾಸ बड़ी कितना है? पचास रुपए ये पूरा? अच्छा ಓಕೆ. ಏ ಎಲ್ಲಿ ಹೋದೆ? ಏನಂತ ಅದಾವಂತ ಈ ಕಡೆ ಇಲ್ಲಿ?
ಸರಿ ಅಮ್ಮ, ಓ ದುಸರಾ
ಆ ಪೂಜಾ ಪೂಜಾ ಕೇಳಿ ಆಯಿಗೆ ದೃಷ್ಟಿ ಆಗತ್ತ ಬಾಜುಕ್ ದೃಷ್ಟಿ ಕೊಂಬಿಟ್ಕೊಂಡ ಅವಡ.
ಎಲ್ಲ ತಿಳಿತಾವ ಅರ್ಧಂಬರ್ಧ ಅವ್ರಿಗೆ.
ಆರಾಮರ ತೀತಾವಲ್ಲ, ಸುಮ್ ಸುಮ್ ನಡಿಯವಲ್ಲ ಬೈದಿಗೆದಾಳು. ಹಾ
ದುರ್ಗಾ ಪೂಜಾ ಅಮ್ಮ, ದುರ್ಗಾ ಪೂಜಾ
ಓಕೆ.
ಐದು ರೂಪಾಯಿ ಐದು ಐದು
ಐದು ರೂಪಾಯಿಗ ಐದು ರೂಪಾಯಿಗೆ ಐದು ಇಲ್ಲಿಯಾ?
ಹತ್ತು ರೂಪಾಯಿ ಹತ್ತು. ಎಲ್ಲ ಕನ್ನಡ ಮಾತಾಡತ್ತಾರಪ್ಪ ಇಲ್ಲಿ.
ಎಲ್ಲ ಕನ್ನಡ ಮಾತಾಡತ್ತಾರ.
ಏನ್ರ ಅಂದ್ಯ ಸಿಕ್ಕಂಗ್ ಬಡ್ಸ್ಕೊಂಡು.
ಬಡಿತಾರಕ್ ನಡಿ ಒಲೆ, ಒನ್ ಮ್ಯಾನ್ ಆರ್ಮಿ ಅದೇ ನಡಿ.
ಇಲ್ಲ, ಮೊನ್ನೆ ಬಂದಾಗ ಯಾರು ಮಾತಾಡಿಲ್ಲ, ಬಾ ಗದ್ಲಿತ್ತಲ್ಲ. ಇವತ್ ಎಲ್ಲಾರು ಏನ್ ಕೇಳ್ತಾರ ಉತ್ತರ ಕೊಡತ್ತಾರ.
ಹಾ ನಡಿ ನಡಿ ನಡಿ, ಪಟ ಪಟ ನಡಿ, ಪಟ ಪಟ ನಡಿ. ಟೈಮ್ ಇಲ್ಲ, ಟೈಮ್ ಇಲ್ಲ, ಟೈಮ್ ಇಲ್ಲ. ಹಾ ಒದ್ದಮ್ಮ ಒದ್ದಮ್ಮ ಅಂದ್ರ ಒದ್ಗಿದ್ದಾಳ ಅಂತೀನ ಆಯಿ.
ಬ್ಯಾಡಮ್ಮ ನಾನು
ಬ್ಯಾಡ ಅಂದಂಗದ.
ಒದ್ದಮ್ಮ ಒದ್ದಮ್ಮ.
ಇನ್ನ ಏನೇನ್ ಉಳ್ದು ತಗೊಳದು?
ಅಡ್ಗಿ ಒಂದ ಐದ್ ರೂಪಾಯಿ ಐದ್ ಅಡಿಗೆ, ಐದ್ ರೂಪಾಯಿ ಐದ್ ಎಲಿ.
ಏನೇನ್ ತಗೊಂಡಿ ಈಗ?
ಈಗ ಟಮಾಟಿ, ಉಳ್ಳಾಗಡ್ಡಿ, ಅವ್ರ ತಪ್ಪಲ್ ಪಲ್ಯ ಹೇಳಿದ್ರಲ್ಲ ಅವ್ನ್ ತಗೊಂಡೆವು, ಎಲ್ಲಾ ತಗೊಂಡೆವು.
ಹಾ ಹಾ ಹಾ
ನಮ್ ಕಡೆ ಒಂದ್ ರೂಪಾಯಿಕ್ ಐದ್ ಕೊಡ್ತಾರ, ಐದ್ ಆರ್ ಎಲಿ. ಇಲ್ಲ ಐದ್ ರೂಪಾಯಿಕ್ ಐದ್ ಕೊಡ್ತಾರ.
ಮಾರ್ಕೆಟ್ ಸ್ವಲ್ಪ ತೋರ್ಸೊಂಡ್ ಇರ್ಲಿಲ್ಲ ಹಂಗ.
ತೋರಸ್ರಿ ಇನ್ನೊಂದ್ಸಲ.
ಈ ಅಂಗಡಿ ಅನ್ನ ತೋರ್ಸೊಂದ ಎಲ್ಲ ಕಾಯಿಪಲ್ಲೆ ಅಂಕಿ ತಗೊಂಡೇವಿ. ಇನ್ನು ಅಡ್ಕಿ ಒಂದ್ ತಗೊಳ್ದೈತಿ. ಅಡ್ಕಿ ಒಂದ್ ತಗೊಂಡು ಮನೆ ಕಡೆ ಹೋಗ್ಬೇಕಂತ ಹೇಳಿ ಅವ್ರಿಗೆ ಗಾಡಿ ತಗೊಂಡ್ ಬರಾಕ್ ವಾಪಸ್ ಕೊಟ್ ಕಳ್ಸೀನಿ. ಅವ್ರ ಗಾಡಿ ತಗೊಂಡ್ ಬಂದ್ರ ಅಂದ್ರ ಅಡ್ಕಿ ಒಂದ್ ತಗೊಂಡ್ ಹೋಗುನು. ನಮ್ ಕಡೆಗತೆ ಇಲ್ಲಿ ಅಡ್ಕಿ ಪೂರ್ತಿ ಸಿಗಂಗಿಲ್ಲ, ಅರ್ಧ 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 ಸಿಗ್ತಾವ. ಏನ ಇಲ್ರಿ?
ಪಟ ಪಟ.
ಹಾ, ಇಲ್ಲ ನೋಡ್ರಿ ಅಡಿಕೆ ಒಂದ್ ರೂಪಾಯಿಗೆ ಒಂದ್ ಅಂತೀವಿ, ಅರ್ಧ ಪೂರಾ ಕೊಟ್ರೆ ರೇಟ್ ತಗೋತಿದ್ರ. ನೋಡ್ರಿ, ನಾವು ಯಾವ ರೀತಿ ಕಾಯಿಪಲ್ಯ ತೊಗೊಂಡ್ವಿ, ಕಾಯಿಪಲ್ಯ ತಗೋತಾ ಹಂಗೆ ಏನೇನು ಕಾಮಿಡಿ ಮಾಡಿದ್ವಿ ಅಂತ ಹೇಳಿ ನೀವು ನೋಡಿದ್ರಿ. ಹಂಗೆ ಕನ್ನಡದವರು ಸಿಕ್ಕರು ಅಂತ ಇಬ್ಬರು ಮೂರು ಜನ, ಅವ್ರ ಜೊತೆ ಯಾವ ರೀತಿ ಮಾತುಕತೆ ಮಾಡಿದ್ವಿ ಏನಂತ ಹೇಳಿ. ನಮಗಂತೂ ಇವತ್ತ ಫುಲ್ ಖುಷಿ ಆಯಿತು, ಕನ್ನಡದವ್ರು ಸಿಕ್ಕರು, ಅವ್ರ ಜೊತೆ ಹಂಗೆ ಮಾತಾಡ್ಕೊತ ಕಾಯಿಪಲ್ಯ ತೊಗೊಂಡ್ವಿ ಅಂತೇಳಿ. ಅನ್ಕೊಂಡಿದ್ದಕ್ಕಿಂತ ಜಾಸ್ತಿನ ಕಾಯಿಪಲ್ಯ ತೊಗೊಂಡು ಹೊಂಟೀವ್ರಿ. ಇನ್ನು ಬರ್ರಿ, ಇನ್ನು ಮನೆ ಕಡೆ ಹೋಗೋಣಂತ. ರೀ
ಏನಾಯ್ತು?
ಏನಿಲ್ಲ ಬಿಡ, ಹಿಡ್ದಿದ್ದೆ.
ಹಾ, ಈಗ ಚಾಲು ಮಾಡು
ವಾಪಸ್ ಬಂದೇವಲ್ಲ, ಅದಕ್ಕೆ
ಗೇಟ.
ಗೇಟ್ ಹಾಕಿ ಬರ್ತೀನಿ ನಡ್ರಿ.
ಹಂಗೈತ್ವಾ ಕಾಯಿಪಲ್ಯ?
ನಾ ಹೇಳಿದ್ದೆಲ್ಲ ತಂದಿರಿಲ್ಲ.
ನೋಡು, ಸಂದದಲ್ಲಿ ಬ್ಯಾ ಚಕ್ಕರ್ ಮಾಡು.
ಉಳ್ಳಾಗಡ್ಡಿ, ಎಲಿ, ಇದೇನು
ಅಡಿಗೆ
ಅದ ಅಡಿಗೆವಾ
ಅಡಿಗೆ
ಶರಣು?
ಹಾ, ಟಮಾಟಿ ಅವ್ರು ಹೇಳಿದ್ದು ತಂದೆ ತೋರ್ಸಾತಾರ ನೋಡಿ.
ಅಡಿಗೆ ನಾ ಹೇಳಿದ ಪಲ್ಯ ತಂದಿಲ್ಲ ಅಪ್ಪ.
ನೋಡ ನೋಡು.
ನೋಡ ನೋಡ್ರಿ ಮೊದ್ಲು.
ನುಗ್ಗಿಕಾಯಿ, ಪಾಲಕ, ಹುಂಚಿ ಪಲ್ಯನ,
ಹಾ, ಹುಂಚಿ ಪಲ್ಯ,
ಮೆಣಸಿನ್ಕಾಯಿ,
ಮೆಣಸಿನ್ಕಾಯಿ. ನೀ ಹೇಳಿದ್ಕಿಂತ ಎರಡು ಮೂರು ಹೆಚ್ಚಿಗೆ ತಂದಿವೇನ? ಅದೇನು
ಇದು ಇದು ಕಿಸ್ಕೆ ಕಿರ್ಸ್ಕನ್ ಪಲ್ಯ.
ಅದು? ಕಿರಿಸ್ಕ್ಯಾನ್ ಪಲ್ಯ. ಓಕೆ, ಮತ್ತ ಮತ್ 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 ಮತ್
ಮತ್ ಮತ್ ಏನದಾರಿ?
ಅಪ್ಪ ಸೊಬಸಿ ತಂದೆಲ್ಲ ಎಷ್ಟು ಅದ ಚೂಡ.
ಹಾ, ಜಿಮ್ ಹೋಗಿ ಬರ್ತಾನ
ಸಬ್ಬಸ್ಗಿ ಅಂದ್ರ
ಇನ್ನು ದಿನ ಇದ್ರು ಬ್ಯಾಸರ ಇಲ್ಪ ನನಗೆ.
ಸಬ್ಬಸ್ಗೆ.
ದಿನ ಮಾಡಿಕೊಟ್ರಿ ಒಲೆ ಅನ್ನಂಗಿಲ್ಲ ಅವ್ರು.
ದಿನ ವಾಲ್ಯ ಅನ್ನಂಗಿಲ್ಲ.
ಟೋಟಲಿ ಎಲ್ಲ ಕಾಯಿಪಲ್ಯ ನೀ ಹೇಳಿದೆಲ್ಲ ಬರೋಬರ ಅದಾವಲ್ಲವ?
ಸಬ್ಬಸ್ ಅಂದ್ರೆ ಪ್ರೀತಿ. ಬರಬರಿ ಅದಾವಪ್ಪ.
ಹಾ,
ಏನು ತಿನ್ನಕ್ಕೆ ತರ್ಬೇಕಲ್ಪ ಸೇವಾರೆ ಏನ್ರೆ
ಅಯ್ಯವ್ವ, ಸೇವದ ಸಿಕ್ಕ ಹೊಲಸು ಎಣ್ಣೆ ಕರ್ದಿರ್ತಾರೆ ಅವ, ಅಲ್ಲಿ ತಿನ್ನಬಾರ್ದು ಅವನ್ನೆಲ್ಲ.
ಕರ್ಬೇಕವ ಹೆಂಗ ಅಲ್ಲಿ ದಿಲ್ಲಾಗ ಎಡ್ ತಂದಿಡ್ತಿದ್ದಿ
ಅವು ಕ್ಯಾಂಟೀನ್ ದೇವ, ಕ್ಯಾಂಟೀನ್ ತರೋದು ಇದು ಕಾಯಿಪಲ್ಯ.
ಕ್ಯಾಂಟೀನ್ ಕಡೆ.
ಅವು ಕ್ಯಾಂಟೀನ್ ಸಿಗ್ತೈತೆ ನೀವು?
ಕ್ಯಾಂಟೀನ್ಗೆ ಎಂದು ಹೋಗಿ
ಹೋಗ್ತೀನಿ ಒಂದಿನ ಕ್ಯಾಂಟೀನ್ಗೆ ಹೋದಾಗ ಏನತ್ಲ.
ಕೊಬ್ಬರಿ ಕೊಬ್ಬರಿ ಉಂಡಿ
ಹಾ, ಆ ಉಳ್ಳಾಗಡ್ಡಿ ಎಷ್ಟು ಇರ್ಬೇಕು ಹೇಳು, ತೋರ್ಸೋಣ ಇಲ್ಲಿ ಇಲ್ಲಿ ಫುಲ್ ತೋರ್ಸೋಣ.
ಉಳ್ಳಾಗಡ್ಡಿ ಒಂದು ಮೂರು ಮೂರುವರೆ ಕಿಲೋ ಇರ್ಬೇಕತ್ತಿನ.
ಏನ್ ತೋರಿಸ್ತೀವಿ, ಬರೇ ಹೊಲಸೆ ಐತ್ರಿ ಇದ್ರಾಗ, ಆರ್ಸಂಗಿಲ್ಲ ಬಿಡಂಗಿಲ್ಲ.
ಎಷ್ಟು ಇರ್ಬೇಕು ಅದಕ್ಕೆ?
ಮೂರು ಮೂರುವರೆ ಕಿಲೋ ಇರ್ಬೇಕತ್ತಿನ.
ಎಷ್ಟು ಅದಾವ ಶರಣು?
ಮೂರ್ ಕಿಲೋ ಅದಾವ್ರಿ.
ಮೂರು ಕಿಲೋ ಅದಾವ. ರೊಕ್ಕ ನೂರು ರೂಪಾಯಿ.
ನೂರು.
ಅವ ಕನ್ನಡದವ ಅಂತೇಳಿ ಕೃಷ್ಣ ಕೊಟ್ಟಾನವ.
ನೂರು
ಕನ್ನಡದವ್ರಿ.
ಕನ್ನಡದವ್ರ.
ಹಾ, ಭಾಳ ಮಂದಿ ಕನ್ನಡದವ್ರು ಅದಾರ ಇಲ್ಲಿ ಸಿಕ್ಕರು ಒಂದ್ ಇಬ್ಬರು ಮೂವರು.
ಈಗ ಹಸಿ ಮೆಣಸಿನ್ಕಾಯಿ ತಗೊಂಡಾರ ಕನ್ನಡದವ್ರೇ.
ಓಕೆ, ಅಂತೂ ಹೇಳಿದ ಕಾಯಿಪಲ್ಯ ತೊಗೊಂಬಂದಿವಿ. ಹಾ ಹಾ ಶರಣು,
ಬರೇ ಸಬ್ರ ಐತಿ. ಹಾ, ಎಲ್ಲಾ ಕಾಯಿಪಲ್ಯ ಅಂತೂ ತಂದೀವಿ. ಇನ್ ಕಾಯಿಪಲ್ಯ ಎಲ್ಲ ಜೋಡಿಸ್ಕೋತೇವ್ರಿ. ಇವತ್ತಿನ ವ್ಲಾಗ್ನ ಇಲ್ಲಿಗೆ ಮುಗ್ಸೋಣ್ರಿ.
ಮುಗ್ಸಾಕತ್ತೀವಿ. ಮತ್ತೆ ಮುಂದಿನ ವಿಡಿಯೋದಾಗ ಏನಾರ ಚಲೋ ಚಲೋ ವಿಡಿಯೋ ತಗೊಂಡ
ಆ ಉಳ್ಳಾಗಡ್ಡಿ ಪುಟ್ಟಿ ತರ,
ಬರ್ತಾರೆ
ಬರೋಣ. ಮಮ್ಮಿ ಏನೋ ಹೇಳ್ಬೇಕಲ್ಲ, ಹೇಳುವ.
ಉಳ್ಳಾಗಡ್ಡಿ ಪುಟ್ಟಿ ತರ ಏನು ಹೇಳಿ?
ಅದೇನೋ ಹೇಳ್ತಿದ್ದಲ್ಲ.
ಶೇರ್ ಮಾಡ್ರಿ, Like ಮಾಡ್ರಿ,
ಹಾ.
ಹಾ ಹಾ ಹಾ
Like ಮಾಡ್ರಿ, ಶೇರ್ ಮಾಡ್ರಿ, Subscribe ಮಾಡ್ರಿ,
Subscribe ಮಾಡ್ರಿ, ಕಮೆಂಟ್ ಮಾಡ್ರಿ,
ಕಮೆಂಟ್ ಮಾಡ್ರಿ, ಲೈಕ್ ಮಾಡ್ರಿ.
ಸರಿ. ಹಾ
ಮತ್ತ್ ಲೈಕ್ ಮತ್ತ್ ಲೈಕ್ ಮಾಡ್ರಿ.
ಓಕೆ, ಇವತ್ತಿನ ವಿಡಿಯೋ ಇಲ್ಲಿಗೆ ಮುಗಿಸೋಣ. ಮತ್ತು ಮುಂದಿನ ವಿಡಿಯೋದಾಗ ಏನಾರ ಚಲೋ ಚಲೋ ಹೊಸ ವಿಡಿಯೋ ತೊಗೊಂಡು ಬರೋಣ ಅಂತ.
ಮತ್ತೊಂದ್ ಏನಾರ ಹೊಸ ಜೊತೆ ಬರೋಣ.
ಓಕೆ, ಎಲ್ಲರಿಗೂ ಬಾಯ್, ಶುಭ ದಿನ.
ಶುಭ ದಿನ.